Hi all, welcome back to my channel YT Vlogs Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತು ನಾನು ಡೈಲಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಹಾಗೆ ನಾನು ಮತ್ತು ನನ್ನ ಹಸ್ಬೆಂಡ್ ಇವತ್ತು ಊರಿಗೆ ಬಂದಿದ್ದರು. ಅವ್ರ ಜೊತೆ ನನ್ನ ಮಗನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಏಕೆ ಅಂದರೆ ನನ್ನ ಮಗಂದೊಂದು ಹರಕೆ ಇತ್ತು, ಮಂಡೆ ಕೊಡಬೇಕಾಗಿತ್ತು ಅವನಿಗೆ. ಹಾಗಾಗಿ ದೇವಸ್ಥಾನಕ್ಕೆ ಇವತ್ತು ಹೋಗ್ತಾಯಿದ್ದೀವಿ. ಹಾಗೆ ನಮ್ಮ ಮನೆಯವರೆಲ್ಲರೂ, ನಮ್ಮ ಅಪ್ಪಾಜಿ, ನಮ್ಮಮ್ಮ, ನಮ್ಮಣ್ಣ, ನಮ್ಮ ತಾತ ಎಲ್ಲರೂ ಹಿಂದೆ ಬರ್ತಾಯಿದ್ದಾರೆ ಅವರು ಕೂಡ. ಹಾಗೆಯೇ ನಾವು ಹೋಗ್ತಾ ಇರೋ ದೇವಸ್ಥಾನ ಬಂದು ನಮ್ಮ ಅಪ್ಪ ಅವರ ಮನೆ ದೇವರು. ಸೊ ನಮ್ಮ ಅಪ್ಪ ಅವರ ಮನೆ ದೇವ್ರಿಗೇ ನಾವು ಮುಡಿ ಕೊಡಬೇಕು ಅಂತ ಅಂದ್ಕೊಂಡಿದ್ವಿ, ಹಾಗಾಗಿ ಹೋಗ್ತಾಯಿದ್ದೀವಿ. ಸೊ ದೇವಸ್ಥಾನ ನಮ್ಮ ಊರಲ್ಲೇ ಇರೋದು. ನಮ್ಮೂರಿಂದ ಸ್ವಲ್ಪ ಮುಂದೆ ಬಂದರೆ ದೇವಸ್ಥಾನ ಸಿಗುತ್ತೆ, ಹಾಗಾಗಿ ಬೈಕಲ್ಲಿ ಬಂದ್ವಿ. ಹಾಗೆಯೇ ನಮ್ಮೂರಲ್ಲಿ ನನಗೆ ಇನ್ನೊಂದು ಫೇವ್ರೆಟ್ ಪ್ಲೇಸ್ ಅಂದರೆ ಇದೇನೆ. ತುಂಬ ಇಷ್ಟ ಈ ಪ್ಲೇಸ್ ಅಂದರೆ ನನಗೆ. ಅಮ್ಮನವ್ರು ಇದ್ದಾರೆ, ಕೋಡಮ್ಮ ಅಂತಲೇ ಪ್ರಸಿದ್ಧಿಯಾಗಿರೋದು. ಹಾಗೆಯೇ ನಮ್ಮೂರಿನ ಗ್ರಾಮ ದೇವತೆ ಈ ದೇವರು. ಹಾಗೆಯೇ ಈ ಜಾಗ ಅಂತೂ ತುಂಬ ಪೀಸ್ಫುಲ್ಲಾಗಿರುತ್ತೆ, ತುಂಬ ಪ್ರಶಾಂತವಾಗಿರುವಂಥ ಪ್ಲೇಸ್ ಆಗಿರೋದ್ರಿಂದ ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಡಬೇಕು ಈ ದೇವಸ್ಥಾನದ ಹತ್ರ ಅಂತ ನನಗಂತೂ ಅನ್ನಿಸ್ತಾ ಇರುತ್ತೆ. ಸೊ ಏನಾದರೂ ನಮಗೆ ಬೇಜಾರಿದ್ದಾಗ, ಖುಷಿಯಾದಾಗ ಒಬ್ಬರೇ ಒಂದು ಲೋನ್ಲಿ ಟೈಮ್ನ ಸ್ಪೆಂಡ್ ಮಾಡಬೇಕು ಅಂದರೆ ಈ ಜಾಗ ಅಂತೂ ನಂಗೆ ತುಂಬ ಇಷ್ಟ. ಸೊ ಹಾಗಾಗಿ ಮುಂಚೆಲ್ಲ ಇಲ್ಲಿ ಒಂದಷ್ಟು ಟೈಮ್ನ ಸ್ಪೆಂಡ್ ಮಾಡಿ ಹೋಗ್ತಾಯಿದ್ದೆ, ಬೇಜಾರಾದಾಗ, ಖುಷಿಯಾದಾಗ ಎಲ್ಲ. ಸೊ ಇವಾಗ ಒಂಥರ ಖುಷಿಯಾಗುತ್ತೆ. ಆ್ಯಂಡ್ ದೇವಸ್ಥಾನ ಕೂಡ ಹೊಸದಾಗಿ ನಿರ್ಮಾಣ ಆಗಿರೋದು. ಹಾಗೆ ನಾವೆಲ್ಲ ದೇವಸ್ಥಾನದ ಹತ್ರ ಬಂದ್ವಿ ಪೂಜೆಗೆ ಅಂತ ಹೇಳಿ. ಸೊ ಪೂಜೆ ಮಾಡೋದಕ್ಕೆ ಪೂಜಾರಿಗೆ ಮುಂಚೆನೇ ಹೇಳಿದ್ವಿ ನಾವು ಇವತ್ತು ಮಂಡೆ ಕೊಡ್ಸೋಕೆ ಬರ್ತೀವಿ ಅಂತ. ಹಾಗಾಗಿ ಅವರು ಕೂಡ ಪೂಜೆ ಟೈಮು ಆಗಿದ್ರೂ ಕೂಡ ವೆಯ್ಟ್ ಮಾಡ್ತಾಯಿದ್ರು ನಮಗೋಸ್ಕರ. ಯಾಕೆಂದರೆ ನಮ್ಮ ಅಣ್ಣ, ನನ್ನ ಹಸ್ಬೆಂಡ್ ಬೆಂಗಳೂರಿಂದ ಬರೋದು ಲೇಟ್ ಅಲ್ವಾ, ಹಾಗಾಗಿ ಮುಂಚೆನೇ ಹೇಳಿದ್ವಿ ಅವ್ರು ಬರೋದು ಲೇಟು, ಹಾಗಾಗಿ ನಮಗೋಸ್ಕರ ಪೂಜೆ ಮಾಡಿಕೊಡಿ, ಒಂದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿ. ಪಾಪ ಅವರು ವೆಯ್ಟ್ ಮಾಡ್ತಾಯಿದ್ರು, ನಾವು ಬರ್ತೀವಿ ಅಂತ ಹೇಳಿ ಪೂಜೆ ಎಲ್ಲ ಮುಗಿಸಿದ್ರು. ಹಾಗೆ ಬಂದ ತಕ್ಷಣವೇ ದೇವಸ್ಥಾನದೊಳಗೆ ಹೋಗಿ ಅಮ್ಮನವ್ರ ದರ್ಶನ ಮಾಡಿದ್ಮೇಲಂತೂ ಸಖತ್ ಖುಷಿ ಆಯಿತು, ಒಂಥರ ಒಂದು ಪಾಸಿಟಿವ್ ಎನರ್ಜಿ ಬಂದಂಗಾಯಿತು. ಆ್ಯಂಡ್ ನೋಡಿ, ಅಮ್ಮನವ್ರನ್ನ ನೋಡ್ತಾ ಇರೋದೇ ಒಂದು ಖುಷಿ ಅಂತ ಅನ್ನಿಸ್ತಿರುತ್ತೆ. ಹಾಗೆ ನಾನು ನಮ್ಮ ಮನೆ ದೇವರು, ಗ್ರಾಮ ದೇವರು ಏನಿರುತ್ತೆ ಅದ್ರ ಮೇಲೆ ತುಂಬ ನಂಬಿಕೆ ಇಡ್ತೀನಿ. ನಮ್ಮ ಒಂದು ಕಷ್ಟದ ಸಂದರ್ಭದಲ್ಲಿ ನಾವು ನಮ್ಮ ಮನೆ ದೇವರು ಅಥವಾ ನಮ್ಮ ಇಷ್ಟ ದೇವ್ರನ್ನ ನೆನೆಸ್ಕೊಳ್ಳೋದು ತುಂಬ ಒಳ್ಳೆಯದು.
ಕೈ ಮುಗಿ ಅಜ್ಜಮ್ಮ. ಅಜ್ಜಮ್ಮ, ಅಮ್ಮ. ಹಿಂಗ ಅಡ್ಬೀಳಿ.
ಅಡ್ಬೇಡಿ ಅಡ್ಬೇಡಿ,
ಅಡ್ಬೀಳು, ಕೆಳಗೆ ಕೂತ್ಕೊ, ಕೂತ್ಕೊ, ಕೆಳಗೆ ಕೂತ್ಕೊ.
ಸೈಡಿಗೆ ನಿಲ್ಸು, ಸೈಡಿಗೆ ಸೈಡಿಗೆ ನಿಲ್ಸು.
ಅವನೇ ಬೀಳ್ತಾನೆ ಬಿಡು, ಕತ್ತೇನು ಇದು ಮಾಡ್ಬಿಡು.
ಹಂಗೆ.
ಅಯ್ಯೋ.
ಇಲ್ಲಿ ಇಲ್ಲಿ ಚಿನ್ನಿ ಚಿನ್ನಿ.
ಸಾಕು, ಒಳಗೆ ಹೋಗ್ಬಾರ್ದು.
ಅಜ್ಜಮ್ಮ ಕೈ ಮುಗಿಯವ.
ಕಂದ, ಅಯ್ಯೋ ಅಲ್ಲಿ ಕಂದ, ಅಲ್ಲಿ
ಅಲ್ಲಿ ಅಲ್ಲಿ ಅಡ್ಬೀಳೋದು ಅಲ್ಲಿ. ಅಲ್ಲಿ ಅವಳೆ ಅಜ್ಜಮ್ಮ.
ಅಲ್ಲಿ ಅಲ್ಲೋಗು, ಹಾಂ ಅಲ್ಲೇ ಆಡ್ಬಿಡು.
ಸಣ್ಣ ಮಡಿಕೆ ಬಾ ಅಲ್ಲಿ, ಸಣ್ಣ ಮಡಿಕೆ ಬಾ.
ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ಲ ದೇವರು.
ಹೌದು.
ಮುಟ್ಬೇಡ ಅದೇ ಹೋಗ್ಬೇಕಾ?
ಹ್ಞೂ, ಅದು.
ಹಾ.
ಅದು ಲೈಟ್ ಬಾ.
ಪ್ರೀತಿ, ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ಲ.
ಅಜ್ಜಮ್ಮಗೂ ಕೈ ಮುಗಿಯಕ್ಕೆ ಬರುತ್ತೆ ನಮ್ಮ ಅಕ್ಕ.
ಕೈ ಮುಕ್ಕ ದೇವ್ರ, ದೇವ್ರಿಗೆ ಕೈ ಮುಕ್ಕವ.
ಹಿಂಗೆ ಕಣ ಮಂಗ.
ಈ ಕೈ ಮುಕ್ಕಳಲ್ಲಿ ದೇವ್ರು.
ನಾನೇ
ಕಂದ ಅಲ್ಲಾಡು. ಇಲ್ಲಿಗೆ ಬಾರಮ್ಮ, ಹಿಂಗೆ ಹಂಗಸ್ ಬಾ. ನೋ, ನಮ್ಮಮ್ಮ ಒಂದೇ ಕೈ ಮುಚ್ಚಿರ್ತಾಳೆ.
ಬೈಲೆ.
ತಿನ್ನು ಅಲ್ಲಿ.
ಯಾರು ಬೈಕ್ ಅಂತ? ಯಾರ್ದು ಬೈಕ್ ಅಂದ್ರೆ ಯಾರು ಬಿಡು.
ಅವಲಕ್ಕಿನ
ಕೇಳವ್ರನ್ನ.
ಗುಂಡಮ್ಮ ಬಾರ ಇಲ್ಲಿ. ಇಲ್ಲಿ ಇಲ್ಲಿ ತಗೊಂಬರಂಗಿಲ್ಲ. ಹಾ, ಹೊಡಿ ಗಂಟೆನ, ಅಲ್ಲೇ ನಿಂತ್ಕೊಂಡು ಹೊಡಿ. ಹೊಡಿ, ಇಲ್ಲೇ ಹೊಡಿ ಸಾಕು. ಅಯ್ಯೋ, ಒಳಗೆ ತಗೊಂಡೋಗ್ಬಾರ್ದು, ಅಲ್ಲಿ ನೋಡು ಬೈತಾರ ಹೋಗ್ ನಿಂಗೆ.
ಬ್ಯಾಗಲ್ಲಿ ಹೋಗಿ ಬ್ಯಾಗಲ್ಲಿ.
ಗುಂಡಮ್ಮ ಹೊಡಿ ಗಂಟೆ. ಉಲ್ಟಾ ಹಿಡ್ಕೊಂಡಿದೀಯ ಕಂದ. ಹಂಗಲ್ಲ ಹಿಡ್ಕೊಳ್ಳೋದು, ಕೊಡಿ ತೋರಿಸ್ತೀನಿ. ಹಿಂಗ್ ಹಿಂಗ್ ಹಿಡ್ಕೊ, ಹಿಂಗ್ ಹಿಂಗ್ ಹಿಡ್ಕೊ, ಹಿಡ್ಕೊ.
ನೀನು ಎತ್ಕೊಂಡ್ ಬಂದಿರೋದು ಇವಾಗ.
ಹಂಗಲ್ಲ ಕಣ, ಹಿಂಗ್ ಹಿಡ್ಕೊಳ ಹೊಡಿಯ.
ಯಾರು? ಚಂಪ. ಅದ್ಯಾರು? ಅಲ್ಲಿ ಬಂದಿದ್ಯಾರು?
ಅಜ್ಜಮ್ಮ, ಅಜ್ಜಮ್ಮ, ಅಜ್ಜಮ್ಮ ನಾಯಿ ಇನ್ನೇನು ತಲೆ ಕೊಡ್ತಾರೆ, ನಿನ್ನ ತಲೆ ಕೊಟ್ಟು ತಗೊಂಬರ್ತಾರೆ.
ಎಂತದವ?
ಬಳೆ.
ಬಲ ಬೇಡ ಕಂದ.
ಬಳೆ ಏನು ನನಗೆ ಕರೆಕ್ಟಾಗಿ ಹೇಳು, ಬಳೆ.
ದೇವಸ್ಥಾನದ ಹತ್ರ ಬಂದು ತುಂಬ ಹೊತ್ತಾಯಿತು. ಆದರೆ ನಾವು ಮಾತ್ರ ಮುಡಿ ತೆಗೆಯೋರಿಗೆ ವೆಯ್ಟ್ ಮಾಡ್ತಾಯಿದ್ವಿ. ಯಾಕೆಂದರೆ ಅವರು ಬರ್ತೀವಿ ಅಂತ ಹೇಳಿ ಒಂದು ಹಾಫ್ ಆನ್ ಅವರ್ ಇಂದ ಮುಕ್ಕಾಲು ಅವರ್ ನಮ್ಮನ್ನ ವೆಯ್ಟ್ ಮಾಡಿಸಿದ್ರು. ಅದ್ರ ಜೊತೆಗೆ ಪೂಜಾರು ಕೂಡ ತುಂಬ ವೆಯ್ಟ್ ಮಾಡಿದ್ರು ಅವ್ರಿಗೋಸ್ಕರ. ಸೊ ನಮ್ಮದು ಪೂಜೆ ಇತ್ತಲ್ಲ, ಹಾಗಾಗಿ ಅಷ್ಟರಲ್ಲಿ ನಾವು ದೇವರಿಗೆ ಪ್ರಸಾದನ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಮತ್ತು ನಮ್ಮಮ್ಮ ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ ದೇವರಿಗೆ ನೈವೇದ್ಯ ಕೊಡೋದಕ್ಕೆ.
ಹಲೋ, ಎಲ್ಲಿದಿ? ಕುಡಿಯೋಣ ಅಂತ ತಂದೆ, ರಿಟರ್ನ್ ಕಳಿಸ್ದೆ. ಬೆಂಗಳೂರು ನೀರು ಕಣಮ್ಮ ಇದು, ಏನಾಕಲ್ವಾ?
ಹಾಗೆ ಬರೋವಾಗೇ ನಮ್ಮಣ್ಣ ದೇವ್ರಿಗೆ ಹೂ ತಂದಿದ್ದ, ಹಾಗೆ ಹೂವಿನ ಹಾರ ಎಲ್ಲ ತೊಗೊಬಂದಿದ್ದ. ಅದನ್ನು ಅಲಂಕಾರಕ್ಕೆ ಅಂತ ಒಳಗೆ ಕೊಟ್ಟಿದ್ವಿ. ದೇವ್ರಿಗೆ ಅಲಂಕಾರ ಮಾಡ್ತಾಯಿದ್ರು ಹೂವಿನ ಅಲಂಕಾರನ. ಸೊ ನಾವು ವೆಯ್ಟ್ ಮಾಡ್ತಾಯಿದ್ವಿ. ಪ್ರಸಾದ ಎಲ್ಲ ರೆಡಿ ಮಾಡಿಕೊಂಡು ಕುಂತಿದ್ವಿ. ಇನ್ನೂ ಬಂದಿರಲಿಲ್ಲ ಅವರು. ಇಲ್ಲೇ ಬರ್ತಾಯಿದ್ವಿ ಅಂತ ಹೇಳಿ ಆಲ್ಮೋಸ್ಟ್ ಹಾಫ್ ಆನ್ ಅವರಿಂದ ಮುಕ್ಕಾಲು ಅವರ್ ಅವ್ರಿಗೋಸ್ಕರ ವೆಯ್ಟ್ ಮಾಡಿದ್ವಿ. ಹಾಗೆ ಕೊನೆಗೂ ಕೂಡ ಬಂದರು. ಬಂದಮೇಲೆ ಮುಡಿ ಕೊಡೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡು ಕೂತಿದ್ವಿ. ಮಾವ ಸೋದ್ರ ಮಾವನೇ ಮುಡಿ ಕೊಡಿಸೋವಾಗ ಕೂರಿಸ್ಕೊಬೇಕು ಅಂತ ಹೇಳ್ತಾರೆ. ಹಾಗಾಗಿ ಅವನು ನಮ್ಮಣ್ಣ ಕೂಡ ಅವನ್ನ ಇಟ್ಕೊಂಡು ಕುಂತಿದ್ದ. ತುಂಬ ಚೆನ್ನಾಗಿ ಆರಾಮಾಗಿ ಅವನು ದೇವ್ರಿಗೆ ಮುಡಿ ಕೊಡಿಸ್ಕೊಂಡ. ಸೊ ನಾವು ಲಾಸ್ಟ್ ಟೈಮ್ ಫಸ್ಟ್ ಟೈಮ್ ಕೊಡಿಸಿದಾಗ ನಾವು ಬ್ಲೇಡ್ ಹಾಕ್ಸಿದ್ವಿ. ಹಾಗಾಗಿ ಅವನಿಗೆ ಪೇಯ್ನ್ ಅನ್ನಿಸ್ತು, ತುಂಬ ಅಳ್ತಿದ್ದ. ಹಾಗಾಗಿ ಈ ಸಲ ಬೇಡ ಅಂತ ಹೇಳಿ ಬ್ಲೇಡೆಲ್ಲ ಹಾಕಿ ಇದು ಮಾಡಿಸ್ಲಿಲ್ಲ. ಸೊ ಆರಾಮಾಗಿ ಖುಷಿ ಖುಷಿಯಿಂದನೇ ಅವನು ಮುಡಿ ಕೊಡಿಸ್ಕೊತ ಇದ್ದ. ನಾವಂತೂ ನೋಡಿ ಅದನ್ನು ಖುಷಿ ಪಡ್ತಾಯಿದ್ವಿ. ಅವನು ಮಾತಾಡ್ಸಿದ್ರೆ ನಗ್ತಾ ಇರೋನು, ಸ್ಮೈಲ್ ಮಾಡ್ತಾ ಇರೋನು, ಅದನ್ನು ನೋಡೋಕ್ಕೊಂಥರ ಖುಷಿ ಅನಿಸ್ತು.
ಏ ಕಳ, ಏಯ್.
ಅಂಗಡಿಲಿ ಯಾರು ಅವ್ರ ಮಗಲ್ಲಿ ಇದಾನ?
ಏಯ್, ಏನು ಏನೋ ಮಾಡ್ತಾವ್ರಲ್ಲ. ಕೆಳಗಡೆ ಕುಂದ್ಕೊಂಡು.
ಆಮೇಲೆ ಮಿಷಿನ್ ಅವನ ಕೈಲೇ ಕೊಟ್ಬಿಟ್ಟು ಹೋಗಿ ನೀವು, ಅವಳೇ ಮಾಡಲಿ.
ಗುಂಡು ಕಂದ.
ಅಷ್ಟು ಹತ್ತಿದ್ರೆ ಇಷ್ಟೊತ್ತಿಗೆ ಅಳ್ಬೇಕಿತ್ತು ಅವನು.
ಮುಡಿ ಕೊಟ್ಟಿದ್ದೆಲ್ಲ ಆದಮೇಲೆ ಅವನಿಗೂ ಸ್ನಾನ ಮಾಡಿಸಿ ಹಾಗೆಯೇ ಡ್ರೆಸ್ ಬೇರೆ ಚೇಂಜ್ ಮಾಡಿ ದೇವ್ರ ದರ್ಶನಕ್ಕೆ ಅಂತ ಹೋದ್ವಿ. ಪ್ರಸಾದ ಎಲ್ಲ ತಗೊಂಡು ಬಂದ್ವಿ. ಬಟ್ ಅಲ್ಲಿ ವಿಡಿಯೋ ಮಾಡಿರೋಂಥ ಯಾವ ಕ್ಲಿಪ್ಪಿಂಗ್ಸ್ಗಳು ನನ್ನ ಮೊಬೈಲಲ್ಲಿ ಇರಲಿಲ್ಲ. ತುಂಬ ಇತ್ತು ಕ್ಲಿಪ್ಪಿಂಗ್ಸು, ಪೂಜೆ ಮಾಡಿಸಿರೋದಾಗಲಿ ಅಥವಾ ಅಲ್ಲಿ ದೇವಸ್ಥಾನದ ಹತ್ರ ನಾವು ಟೈಮ್ ಸ್ಪೆಂಡ್ ಮಾಡಿರೋ ಅಂಥ ವೀಡಿಯೋಸ್ ತುಂಬ ಇತ್ತು. ಬಟ್ ಅದ್ಯಾವುದು ವೀಡಿಯೋ ಸೇವ್ ಆಗಿರಲಿಲ್ಲ, ನಂದು ಸ್ಟೋರೇಜ್ ಪ್ರಾಬ್ಲಮ್. ಹಾಗಾಗಿ ಈ ರೀತಿ ಆಗ್ತಾ ಇರುತ್ತೆ ಅವಾಗವಾಗ. ಆ್ಯಂಡ್ ಪೂಜೆ ಟೈಮಲ್ಲಿ ನಾನು ಜಾಸ್ತಿ ನೋಡೋಕೆ ಹೋಗಲಿಲ್ಲ ಫೋನ್ನ ಅಷ್ಟಾಗಿ. ಆ್ಯಂಡ್ ವೀಡಿಯೋ ಮಾಡ್ಕೊಂಡಿದ್ದು ಯಾವುದು ಸೇವ್ ಆಗಿರಲಿಲ್ಲ. ಮತ್ತು ಅದೇ ಪ್ರಾಬ್ಲಮ್ ನನ್ನ ಮೊಬೈಲ್ಗೆ ಪದೇ ಪದೇ ಇದೇ ಥರ ಪ್ರಾಬ್ಲಮ್ ಆಗ್ತಾಯಿದೆ. ಸೊ ಹಾಗಾಗಿ ಲಾಸ್ಟ್ ಒಂದೇ ಒಂದು ವೀಡಿಯೋ ಕ್ಲಿಪ್ಪಿಂಗ್ ಮನೆಗೆ ಹೋಗೋವಾಗ ಲಾಸ್ಟಲ್ಲಿ ಒಂದು ಚಿಕ್ಕ ಕ್ಲಿಪ್ಪಿಂಗ್ಸ್ ಮಾತ್ರ ಸಿಕ್ತು, ಅದನ್ನು ಹಾಕಿದ್ದೀನಿ ಅಷ್ಟೇ. ಪೂಜೆ ಮುಗಿದ ತಕ್ಷಣವೇ ಪೂಜಾರು ಕೂಡ ದೇವಸ್ಥಾನಕ್ಕೆ ಬೀಗ ಹಾಕ್ಕೊಂಡು ಹೊರಟರು. ಏಕೆಂದರೆ ನಮ್ಮ ಪೂಜೆ ಮುಗಿಯೋಷ್ಟರೊಳಗೆ ಮಧ್ಯಾಹ್ನನೇ ಆಗಿತ್ತು ಅಂತ ಹೇಳ್ಬೋದು. ಹಾಗಾಗಿ ಅವರು ಕೂಡ ಹೊರಟರು. ಹಾಗೆಯೇ ನಮ್ಮ ಪೂಜೆ ಟೈಮಲ್ಲಿ ಅಮ್ಮನವ್ರಿಗೆ ಈ ರೀತಿ ಹೂವಿನ ಅಲಂಕಾರ ಮಾಡಿದರು. ಅದರದ್ದೊಂದು ಫೋಟೋನ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಸೊ ಅಲ್ಲಿಂದ ಬಂದಮೇಲೆ ನಾವು ಮಧ್ಯಾಹ್ನ ಊಟಕ್ಕೆಲ್ಲ ರೆಡಿ ಮಾಡೋಣ ಅಂತ ಹೇಳಿ ಚಿಕನ್ ತಂದು, ಸೊ ಚಿಕನ್ ಸಾಂಬಾರು, ಚಿಕನ್ ಕಾಳು ಗೊಜ್ಜು, ಹಾಗೆಯೇ ಚಿಕನ್ ಗ್ರೇವಿ ಮಾಡ್ಕೊಂಡಿದ್ವಿ. ನಮ್ಮ ಅಣ್ಣ ತುಂಬ ಚೆನ್ನಾಗಿ ಚಿಲ್ಲಿ ಚಿಕನ್ ಅಂತ ಮಾಡಿದ್ದ, ತುಂಬ ಚೆನ್ನಾಗಿತ್ತು ಅದು ಮಾತ್ರ. ಸ್ಪೈಸಿಯಾಗಿ ಖಾರ ಖಾರವಾಗಿ ಸಖತ್ತಾಗಿತ್ತು. ಆಲ್ರೆಡಿ ಮಧ್ಯಾಹ್ನ ಮೇಲೇ ಆಗಿಬಿಟ್ಟಿತ್ತು. ದೇವಸ್ಥಾನದಿಂದ ಬಂದು ಅಡುಗೆ ಎಲ್ಲ ಮಾಡೋ ಅಷ್ಟರೊಳಗೆ ಲೇಟ್ ಆಯ್ತಲ್ವ, ಹಾಗಾಗಿ ನಮ್ಮಮ್ಮನೂ ಸಹ ಬಿಸಿ ಬಿಸಿಯಾಗಿ ಮುದ್ದೆ ಕಟ್ತಾಯಿದ್ರು. ಹಾಗೆ ನಮ್ಮ ಅಪ್ಪಾಜಿ ಮತ್ತು ನಮ್ಮ ಅಣ್ಣ ಅಲ್ಲೇ ಕೂತ್ಕೊಂಡು ಊಟ ಮಾಡ್ತಾಯಿದ್ರು. ಟೈಮ್ ಬಂದು ಆಲ್ರೆಡಿ 3:30 4 ಗಂಟೆ ಆಗಿತ್ತು. ಹಾಗಾಗಿ ಹೊಟ್ಟೆ ಹಸ್ತಿತ್ತು ಎಲ್ಲರಿಗೂ. ಹಾಗೆ ಅಮ್ಮ ಮುದ್ದೆ ಕಟ್ಟೋವಾಗಲೇ ಅವರು ಊಟ ಮಾಡಿಕೊಂಡ್ರು. ಅದಾದಮೇಲೆ ನಾನು ಮತ್ತು ನನ್ನ ಹಸ್ಬೆಂಡು ಊಟಕ್ಕೆ ಕೂತ್ಕೊಂಡ್ವಿ. ಎಲ್ಲರೂ ಊಟ ಮಾಡಿದ್ದೆಲ್ಲ ಆದಮೇಲೆ ತೋಟಕ್ಕೆ ಹೋಗಿ ಎಳ್ನೀರು ಕುಡಿಯೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಬಟ್ ಊಟನೇ ಜಾಸ್ತಿ ಅಂತ ಅನಿಸ್ಬಿಡ್ತು ಎಲ್ರಿಗೂ. ಹಾಗಾಗಿ ಎಳ್ನೀರು ಕುಡಿಯೋದನ್ನೆಲ್ಲ ಕ್ಯಾನ್ಸಲ್ ಮಾಡಿಕೊಂಡು ಹಾಗೆ ಎಲ್ಲರೂ ಆಚೆ ಕೂತ್ಕೊಂಡು ವೀಳ್ಯದೆಲೆ ಅಡಿಕೆ ಹಾಕ್ಕೊಂಡು ಇವತ್ತಿನ ದಿನಾನ ಕಳೆದ್ವಿ.
ಟೈಮ್ ಎಷ್ಟಾಯ್ತು ಟೈಮು ಮನ?
ಸಕ್ಕರೆ ಬೀಳ್ತದೆ ನೋಡಿ.
ಇಸ್ಕೊಳ್ಳೋ.
ಏ, ನಂಗೆ ಸಪ್ರೇಟ್ ಕೊಡು, ಅಡಿಕೆ ಫಸ್ಟ್ ಆಗಿದ್ದೀನಿ ಕೊಡು. ಇನ್ನೊಂದೆರಡು, ಇನ್ನೊಂದು ಎರಡು ಕೊಡು.
ಒಟ್ಟಿಗೆ ಹಾಕೊಂಡು ಆಗಿ ನೀನು ನೀನು ತಂತೀಯ.
ನಾನು ಇಷ್ಟ ಹಾಕೊಂತೀನಿ ಅಷ್ಟೆ.
ಅಮ್ಮ.
ಅವನಮ್ಮ ಒಂದು ಕಂದ ಒಂದು ಗಿಣಿ ಮುದ್ದ ಇಡ್.
ಅಮ್ಮ, ದೂರ ಹೋಗು. ಅಯ್ಯೋ ಅಯ್ಯೋ ಅಯ್ಯೋ, ಇಲ್ಲಿ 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 ಇಲ್ಲಿ.
ಬೀಳ್ತೀಯ ಮಂಗ.
ಹಂಗೆ ನೋಡ್ಬೇಡ.
ಮಂಗ.
ಚಡ್ಡಿ ನಂದದು ಪ್ಯಾಂಟು.
ಯಾರ್ದದು ಚಡ್ಡಿ?
ಶಿವಪ್ಪನ ಕೊಡ್ತೀನಿ ಅಷ್ಟೇ, ಹೋಗು.
ನೀನು ತೋರ್ಸು ಪುಡ, ನೀನು ತೋರ್ಸು.
33 ಪಾಯಿಂಟ್.
ಏ, ತೋರ್ಸೋ ಬೇಗ. ನಿಂದು ನಿನ್ ಕೆಂಪಾಗಿಲ್ಲ, ನಂದು ಪರವಾಗಿಲ್ಲ. ನೋಡ್ತಾ ಸಂಜೆನೇ ಆಗೋಯ್ತು. ಹಾಗಾಗಿ ನಮ್ಮನೆ ಹಸುವಿಂದ ಕರೆದಿರೋಂಥ ಹಾಲಲ್ಲಿ ಕಾಫಿ ಮಾಡ್ಕೊತ ಕುಡಿತಾ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇದು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಸೊ ಇಷ್ಟ ಆಗಿದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.